ಬಾ ಇಡಿಯವರು ಅವರಿಗೆ ಫಸ್ಟ್ ಆಫ್ ಆಲ್ ತನಿಖೆ ಮಾಡಲಿಕ್ಕೆ ಅಧಿಕಾರನೇ ಇಲ್ಲ ಅಧಿಕಾರ ಮಾಡ್ತಾ ಇದ್ದಾರೆ ಯಾಕಂತಂದರೆ ಗವರ್ನರ್ ಹೇಳಿರೋದೇನು ತನಿಖೆ ಮಾಡಿ ಇದನ್ನು ಕೊಡಿ ಅಂತ ಲೋಕಾಯುಕ್ತ ಪೊಲೀಸ್ನ ಕೊಡಿ ಅಂತ ಡಿಸ್ಟಿಕ್ ಕೋರ್ಟ್ನವ್ರು ಏನಂತ ಹೇಳಿರೋದು ಇಪ್ಪತ್ತು ಡಿಸೆಂಬರ್ ಇಪ್ಪತ್ನಾಲ್ಕರೊಳಗಡೆ ತನಿಖೆ ಮಾಡಿ ರಿಪೋರ್ಟ್ ಕೊಡಿ ಅಂತ ಹೇಳಿರೋದು ಅವರು ತನಿಖೆ ಮಾಡ್ತಾ ಇದಾರೆ ಇವರು ಯಾಕೆ ಲೆಟರ್ ಬರೀತಾರೆ ವಾಟ್ ಈಸ್ ದರ್ ಇಂಟೆನ್ಷನ್ ಇಟ್ ಈಸ್ ಡೆಲಿಬರೇಟ್ ಅಲ್ಲ ಹಾಂ ರೀ ಡೆಲಿಬರೇಟ್ ಅಲ್ಲ ದಿಸ್ ಈಸ್ ರಾಜಕೀಯ ದುರುದ್ದೇಶದಿಂದ ಮಾಡ್ತಾ ಇರ್ತಕ್ಕಂಥದ್ದು ರಾಜಕೀಯವಾಗಿ ಅವರು ಈ ಕೇಸನ್ನು ಮಾಡ್ತಾ ಇದ್ದಾರೆ ಇದರಲ್ಲಿ ಯಾವುದೇ ಸತ್ಯಾಂಶ ಇಲ್ಲ ಗೊತ್ತಾಯ್ತ ಅವ್ರು ತನಿಖೆ ಮಾಡ್ತಾ ಇದ್ದಾರೆ ಲೆಟ್ ದೆಮ್ ಗಿವ್ ದಿ ರಿಪೋರ್ಟ್ ಇಂಡಿಪೆಂಡೆಂಟ್ಲಿ ವೈ ವೈದ್ಯ ಅವ್ರಿಟನ್ ಎ ಲೆಟರ್ ದೇ ಮೇ ಶೇರ್ ದಿ ಇನ್ಫಾರ್ಮೇಶನ್ ಬಟ್ ಇಟ್ ಡಜೆಂಟ್ ಮೀನ್ ದಟ್ ದೆ ಶುಡ್ ರೈಟ್ ಎ ಲೆಟರ್ ಆ್ಯಂಡ್ ಈ ಶುಡ್ ಬಿ ಮೇಡ್ ಓಪನ್ ಪಬ್ಲಿಕ್ ನಿಮಗೆಲ್ಲ ಪಿ ಟಿ ಐಗೆ ರಿಲೀಸ್ ಮಾಡೋದು ಅಥವಾ ನಿಮ್ಮ ಟಿ ವಿ ಚಾನೆಲ್ಗಳಿಗೆ ರಿಲೀಸ್ ಮಾಡೋದು ಇಟ್ ಇಸ್ ದರ್ ಇಸ್ ನೋ ಲಾ ಲೈಕ್ ದಟ್ ಇನ್ಫಾರ್ಮೇಶನ್ ಶೇರ್ ಮಾಡಬೇಕು ಅನ್ನಾಗಿದ್ರೆ ಬರೀ ಶೇರ್ ಮಾಡ್ಬೋದಾಗಿತ್ತು ಅಷ್ಟೇ ಉದ್ದೇಶ ರಾಜಕೀಯ ಉದ್ದೇಶ ಟೋಟಲಿ ಹಂಡ್ರೆಡ್ ಪರ್ಸೆಂಟ್ ರಾಜಕೀಯ